ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಮ್ಮ Bengaluru Bulls Jaipur Pink Panthers ಅವರನ್ನು ಒನ್ ಸೈಡೆಡ್ ಆಗಿ ಸೋಲಿಸಿದ ಬಳಿಕ ಇವತ್ತು ಪುನಃ ರಾತ್ರಿ 9 ಗಂಟೆಗೆ ನಮ್ಮ ತಂಡ BENGAL WARRIORS ಮುಂದೆ ತನ್ನ 14ನೆಯ ಪಂದ್ಯವನ್ನು ಆಡುತ್ತೆ. ಮತ್ತು ನಿನ್ನೆ ನಾವು ಗೆದ್ದ ಬಳಿಕ ನಮ್ಮ ಕಾನ್ಫಿಡೆನ್ಸ್ ಅಂತ ತುಂಬಾ ಜಾಸ್ತಿ ಆಗಿದ್ದು, ಇವತ್ತು BENGAL WARRIORS ಅನ್ನು ಕೂಡ ನಾವು ಅದೇ ಒಂದು ಜೋಶ್ನಿಂದ ಸೋಲಿಸಬಹುದು. ಮತ್ತು ಈ ಪಂದ್ಯವನ್ನಂತೂ ಗೆಲ್ಲುವುದು ನಮ್ಮ ತಂಡಕ್ಕೆ ತುಂಬಾನೇ ಇಂಪಾರ್ಟೆಂಟ್. ಯಾಕೆಂದರೆ ಫ್ರೆಂಡ್ಸ್, ಈ ಪಂದ್ಯವನ್ನು ನಾವೇನಾದರೂ ಗೆದ್ದರೆ ನಾವು ಈ ಬಾರಿ PKL ಸುಲಭದಲ್ಲೇ ಟಾಪ್ 4 ಅಲ್ಲಿ ಫಿನಿಶ್ ಅನ್ನು ಮಾಡಬಹುದು. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಪಂದ್ಯದ ಪ್ರಿವ್ಯೂ ಅನ್ನು ಮಾಡಲಿಕ್ಕೆ ಇದ್ದೇವೆ. ಹಾಗಾದ್ರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ನಾವಿಲ್ಲಿ ನಮ್ಮ bengaluru bulls ಮತ್ತು BENGAL WARRIORSನ PKL ಅಲ್ಲಿ ಹೆಡ್ ಟು ಹೆಡ್ ರೆಕಾರ್ಡ್ ಅನ್ನು ನೋಡೋದಾದ್ರೆ, PKL ಇತಿಹಾಸದಲ್ಲಿ ಈ ಎರಡು ತಂಡಗಳು ಟೋಟಲ್ ಆಗಿ 24 ಪಂದ್ಯವನ್ನು ಆಡಿದ್ದು, ಇದರಲ್ಲಿ 15 ಪಂದ್ಯವನ್ನು BENGAL WARRIORS ಅವರು ಗೆದ್ದರೆ ನಮ್ಮ ಬುಲ್ಸ್ ಕೇವಲ 9 ಪಂದ್ಯವನ್ನಷ್ಟೇ ಗೆದ್ದಿದೆ. ಅಂದರೆ ಹೆಡ್ ಟು ಹೆಡ್ ರೆಕಾರ್ಡ್ ಅಲ್ಲಿ BENGAL WARRIORS ಅವರು ಸ್ವಲ್ಪ ಎದುರಿದ್ದಾರೆ.
ಆದರೆ ಈ ಬಾರಿಯ PKL ನಮ್ಮ ಬುಲ್ಸ್ ಅವರು ತುಂಬಾನೇ ಒಂದು ಉತ್ತಮವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದು,
ನಿನ್ನೆಯ ಪಂದ್ಯದಲ್ಲಿ ನಮ್ಮ ಕ್ಯಾಪ್ಟನ್ ಯೋಗೇಶ್ ದಯ್ಯರ್ ಅವರು ಕೂಡ ತನ್ನ ಫಾರ್ಮ್ಗೆ ಮರಳಿದ್ದಾರೆ. ಅಂದರೆ ನಿನ್ನೆಯ ಪಂದ್ಯದಲ್ಲಿ ಯೋಗೇಶ್ ದಯ್ಯರ್ ಅವರು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಎದುರಿಗೆ ತನ್ನ ಕರಿಯರ್ನ ಎರಡನೆಯ ಬೆಸ್ಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವುದು ಇಲ್ಲಿ ಬೆಂಗಳೂರು ಬುಲ್ಸ್ನ ಎಲ್ಲ ಅಭಿಮಾನಿಗಳಿಗೆ ತುಂಬಾ ಒಂದು ಖುಷಿಯ ವಿಷಯ. ಯಾಕೆಂದರೆ ಕ್ಯಾಪ್ಟನ್ ಇಷ್ಟೊಂದು ಉತ್ತಮವಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರೆ ಇದು ಬೇರೆ ಆಟಗಾರರ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಆಮೇಲೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಅಂತೂ ನಮ್ಮ bengaluru bulls ಇಲ್ಲಿ ಟಾಪ್ ಅಲ್ಲಿ ಫಿನಿಶ್ ಮಾಡಲು ಒದ್ದಾಡ್ತಾ ಇದ್ದಾರೆ.
ಇನ್ನೊಂದು ಕಡೆ BENGAL WARRIORS ಅವರು ಈ ಬಾರಿ ಕ್ವಾಲಿಫೈ ಆಗೋದೇ ಕಷ್ಟ.
ಯಾಕೆಂದ್ರೆ ಇವರಲ್ಲಿ ಆಡಿರುವ 12 ಪಂದ್ಯದಲ್ಲಿ ಕೇವಲ 4 ಪಂದ್ಯವನ್ನಷ್ಟೇ ಗೆದ್ದಿದ್ದು, ಇವರ ಪಾಯಿಂಟ್ಸ್ ಡಿಫರೆನ್ಸ್ ಕೂಡ ತುಂಬಾನೇ ಕಡಿಮೆ ಇದೆ. ಇಲ್ಲಿ BENGAL WARRIORS ಅವರು ಆಲ್ಮೋಸ್ಟ್ ಆಗಿ ಪ್ಲೇ ಆಫ್ನ ರೇಸಿಂದ ಹೊರಗಿದ್ದಾರೆ. ಆಮೇಲೆ ನಮಗೆ ಇವತ್ತಿನ ಪಂದ್ಯದಲ್ಲಿ BENGAL WARRIORS ಅವರ ಪರವಾಗಿ ನಮಗೆ ಮುಖ್ಯವಾದ ಒಂದು ಥ್ರೆಟ್ ಯಾರಾಗಬಹುದಂತ ನೋಡೋದಾದ್ರೆ ಅದು ಅಂತೂ ಬೇರೆ ಯಾರೂ ಅಲ್ಲ, ದೇವಾಂಗ್ ದಲಾಲ್ ಅವರೇ. ಹೌದು, ಈ ಬಾರಿಯ PKL ಅಲ್ಲಿ ದೇವಾಂಗ್ ದಲಾಲ್ ಅವರು ಮಾತ್ರ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದು, BENGAL WARRIORSನ ಉಳಿದೆಲ್ಲ ಆಟಗಾರರು ದೇವಾಂಗ್ ದಲಾಲ್ಗೆ ಸಾಥನ್ನು ಕೊಡುತ್ತಾ ಇಲ್ಲ. ಇದೇ ಒಂದು ರೀಸನ್ನಿಂದಾಗಿ ಈ ತಂಡವು ಪದೇ ಪದೇ ಪಂದ್ಯವನ್ನು ಸೋಲುತ್ತಾ ಇದೆ. ಹಾಗಾಗಿ ನಾವು ಇವತ್ತಿನ ಪಂದ್ಯದಲ್ಲಿ ಏನಾದರೂ ಇಲ್ಲಿ ದೇವಾಂಗ್ ದಲಾಲ್ ಅವರನ್ನು ಟ್ಯಾಕಲ್ ಮಾಡಿ ಹೊರಗಿಟ್ಟರೆ ನಾವು ಇವರ ಬೆನ್ನೆಲುಬನ್ನೇ ಮುರಿದಂತಾಗುತ್ತೆ. ಹಾಗಾಗಿ ನಾವು ಇವತ್ತು ಎಷ್ಟು ಸಮಯ ದೇವಾಂಗ್ ದಲಾಲ್ ಅವರನ್ನು ಬೆಂಚಲ್ಲಿ ಕೂರಿಸುತ್ತೇವೆ, ನಮ್ಮ ಗೆಲ್ಲುವ ಚಾನ್ಸಸ್ ಅಷ್ಟೇ ಜಾಸ್ತಿ ಆಗುತ್ತೆ. ಮತ್ತೆ ಇವತ್ತಿನ ಪಂದ್ಯದಲ್ಲಿ ಕೂಡ ನಮ್ಮ ಡಿಫೆಂಡರ್ಗಳು ಉತ್ತಮವಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಡಬೇಕು. ಅಂದ್ರೆ ನಿನ್ನೆಯ ಪಂದ್ಯದಲ್ಲಿ ನಮ್ಮ ನಾಲ್ವರು ಡಿಫೆಂಡರ್ಗಳಾದ ಯೋಗೇಶ್ ದಯ್ಯ, ಸತ್ಯಪ್ಪ ಮಟ್ಟಿ,
ದೀಪಕ್ ಶಂಕರ್ ಮತ್ತು ಸಂಜಯ್ ದುಲ್ಲರು ಉತ್ತಮವಾಗಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು.
ಇವತ್ತು ಕೂಡ ಅವರು ಅದೇ ಒಂದು ಪರ್ಫಾರ್ಮೆನ್ಸ್ ಅನ್ನು ಮುಂದುವರಿಸಿದರೆ ನಾವು ಈ ಪಂದ್ಯವನ್ನು ಸುಲಭದಲ್ಲೇ ಗೆಲ್ಲುತ್ತೇವೆ. ಮತ್ತೆ ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು? ಇವತ್ತಿನ ಪಂದ್ಯವನ್ನು ಯಾರು ಗೆಲ್ಲಬಹುದು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.